ಯಾವ ಗಾಡಿ ಓಡಿಸಿದ್ರಿ ಜಾಸ್ತಿ?
ಜಾಸ್ತಿ ಟಾಟಾ.
ಟೆನ್ ವೀಲಿಗೆ ಮಾರ್ಕೆಟ್ ಇಲ್ವಾ? ಎಲ್ಲಿಂದ ಬಂದಿರೋದು ಇವಾಗ ನೀವು?
ನಾವು ಫೋನ್ ಮಾಡ್ತೀವಿ ನಾವು ಗಾಡಿ.
ಹಾಂ, ಹದಿನೈದು ಸಾವಿರ ಟೋಲಿಗೆ ಆಗುತ್ತೆ.
ಹ್ಞೂ, ಮುಂಬೈ ಟು ಅಹಮದಾಬಾದ್.
ಹ್ಞೂ, ಅದೇ ಲೈನಲ್ಲಿ ಓಡಿಸೋದು.
ಬೇರೆ ಅದೇ ಅಲ್ಲ ನಮ್ಮ ಫಿಕ್ಸ್. ತಿಂಗಳಲ್ಲಿ ಮಾಡ್ತೀವಿ.
ಎರಡು ತಿಂಗಳಲ್ಲಿ ಒಂದು ಲಕ್ಷ ಕಿಲೋಮೀಟ್ರ್ ಮಾಡ್ತೀವಿ.
ಇವಾಗ ನೋಡ್ತಿರೋ ಗಾಡಿ ಬಂದು Tata B S six four two two five phase one ಗಾಡಿ ಇದು. ಇದಕ್ಕೆ six thousand seven hundred C C, nine hundred fifty newton meter torque providing engine. ಮತ್ತೆ ಇದರಲ್ಲಿ twenty eight feet, thirty feet, thirty two feet long chassis option ಕೂಡ ಇದೆ.
ಎಷ್ಟು ಲೀಟ್ರ್ ಇದೆ ಆ್ಯಡ್ ಬ್ಲೂ ಟ್ಯಾಂಕ್?
ಇದು ನಲ್ವತ್ತು ಲೀಟ್ರ್ ಇದೆ, ಒಂದು ಸಾವಿರ.
ನಲ್ವತ್ತು ಲೀಟ್ರ್ ಇದೆ. ಒಂದು ಸಾವಿರ ಕಿಲೋಮೀಟ್ರ್ ಹೋಗ್ಬೋದು. ಎಷ್ಟು ಮೈಲೇಜ್ ಎಷ್ಟು ಬರುತ್ತೆ ಆ್ಯಡ್ ಬ್ಲೂಯಿಂದ?
ಇಲ್ಲ ಇಲ್ಲ, ಒಂದು ಸಾವಿರ ಕಿಲೋಮೀಟ್ರ್ ಬರುತ್ತೆ.
ಹಾಂ,
ಒಂದು ಹತ್ತು ಲೀಟ್ರ್ ಒಂದು ಸಾವಿರ.
ಹತ್ತು ಲೀಟ್ರಿಗೆ ಒಂದು ಸಾವಿರ. ಹಾಂ
ಅಂದರೆ ಇದು ಈಗ ಫುಲ್ ಇದೆ ನಲ್ವತ್ತು ನಲ್ವತ್ತು ಸಾವಿರ.
ಹಾಂ. ಡೀಸೆಲ್ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ?
ಇದು ಮುನ್ನೂರ ಎಂಬತ್ತು.
ಮುನ್ನೂರ ಎಂಬತ್ತು ಲೀಟ್ರ್ ಇದೆ. ಈ ಲಿಫ್ಟೆಕ್ಸಲ್ಲಿ ಯಾವ ಥರ ವರ್ಕ್ ಆಗುತ್ತೆ?
ಚೆನ್ನಾಗಿ ಬಟನ್ ಹಾಕಿದರೆ ಹೋಗುತ್ತೆ, ಬಟನ್ ಹಾಕಲಿಲ್ಲ ಅಂದರೆ ಹಾಗೆ ಇರುತ್ತೆ.
ಬಟನ್ ಹಾಕಿದರೆ ಇದಕ್ಕೆ ಹಾಂ
ಹಾಂ, ಇದು ಲೋಡ್ ಗಾಡಿಗೆ, ಖಾಲಿ ಗಾಡಿಗೆ ತಾನೇ ತಾನೇ ಎತ್ಕೊಂಡು ಗಾಡಿ.
ತ ಗಾಡಿ ಅನ್ಲೋಡಿದ್ರೆ ತಾನೇ ಎತ್ಕೊಬಿಡುತ್ತಾ?
ಹಾಂ, ಲೋಡ್ ಇದ್ದರೆ, ಖಾಲಿ ಇದ್ದರೆ ತಾನೇ ತಾನೇ ಇದು ರನ್ ಆಗಲ್ಲ, ಅದು ಆಟೋಮೆಟಿಕ್.
ಹಾಂ, ಹೇಗೆ? ಗಾಡಿ ಲೋಡಿಂಗ್ ಇಲ್ಲ ಅಂದರೆ ಆಟೋಮೆಟಿಕ್ ಎತ್ಕೊಬಿಡುತ್ತಾ?
ಹಾಂ, ತಾನೇ ತಾನೇ ಎತ್ಕೊಂಡು.
ಹೇಗೆ?
ಇಲ್ಲ, ಅದು ಏನೋ ಗೊತ್ತಿಲ್ಲ, ಆಟೋ ಆ ಥರ
ಟಾಟಾಗೆ ಅಷ್ಟೇ, ಲೈಲ್ಯಾಂಡಿಗೆ ಬಂದಿದೆ?
ಎಲ್ಲದಕ್ಕೂ ಇದೆ, ಲೈಲ್ಯಾಂಡಿಗೆ ಇದೆ, ಟಾಟಾಗೂ ಇದೆ.
ಎಲ್ಲದಕ್ಕೂ ಇದೆ.
ಹಾಂ
ಹೌಸಿಂಗ್ ಟೈರ್
ಹ್ಞೂ
ಇದ್ಯಾವ ಲಾಸ್ಟ್ ಡಮ್ಮಿ ಎಕ್ಸಲ್ಲ?
ಹ್ಞೂ
ಡಮ್ಮಿ ಟೂಲ್ ಬಾಕ್ಸಲ್ಲಿ ಏನಿದೆ?
ಡಮ್ಮಿ ಜಾಕು, ಸ್ಪಾನರು.
ಹಾಂ, ನಿಮ್ಮ ಗಾಡಿ ಬೇಕಾಗಿದೆ.
ಹ್ಞೂ, ಗಾಡಿ ಟೂಲ್ಸ್
ಹಾಂ ಹಾಂ, ಅಷ್ಟೇ. ಏನು ಲೋಡ್ ಇದೆ? ಪಾರ್ಸಲ್ಲ ಎಷ್ಟೇನಿದೆ?
ಪಾರ್ಸಲ್. ಇದು ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತಾ? ಇದೇನಕ್ಕೆ ಹಾಕ್ಸ್ತೀರಿ?
ಯಾವ್ದು ಇದು ಹಿಂದ್ಗಡೆ ಲಿವರ್ಸ್ ಹೊಡಿಬೇಕಾದ್ರೆ ಹಿಂದ್ಗಡೆ ಕತ್ತಲಲ್ಲಿ ಇಲ್ಲೇ ಲಿವರ್ಸ್ ಹೊಡೆದಿತ್ತಂದ್ರೆ ಹಿಂದೆ ಬೆಳಕು ಬೇಕಲ್ಲ, ಅದಕ್ಕೆ ಹಾಕ್ತಾರೆ.
ಕಾಣಿಸ್ ಹ್ಞೂ ಕಾಣಿಸ್ ಸ್ಪೇರು ಇಲ್ಲ.
ಹಾಂ, ಸ್ಪೇರು
ಸೆಂಟ್ರ್ ಇದ್ರೆ ಚೆನ್ನಾಗಿರುತ್ತಾ, ಸೈಡ್ ಇದ್ರೆ ಚೆನ್ನಾಗಿರುತ್ತಾ?
ಇದೇ ಚೆನ್ನಾಗಿರುತ್ತೆ.
ಸೈಡ್ ಇದ್ರೆ
ಸೆಂಟ್ರ್ ಇದ್ದರೆ ಇಳ್ಸೋಕ್ಕೆ ಏರ್ಸೋಕ್ಕೆ ಆಗೋಲ್ಲ, ಸಮಸ್ಯೆ ಆಗುತ್ತೆ.
ಹಾಂ ತೊಂದರೆ ಸಮಸ್ಯೆ ಆಗುತ್ತೆ.
ಇದು ಸಮಸ್ಯೆ ಇಲ್ಲ, ಈಸಿ ಅಲ್ಲ, ಇಲ್ಲೇ ನಿಂತ್ಕೊಂಡು ಇಲ್ಲ ಈಗ ಉಳ್ಸ್ಕೊಬೋದು.
ಹಾಂ, ನಿಮ್ಮ ಹೆಸರೇನು?
ಶರಣಪ್ಪ.
ಯಾವಾಗ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ಒಂದಲ್ಲೇ ಒಂದು ಎರಡು ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು.
ಹಾಂ, ಅದಕ್ಕಿಂತ ಮತ್ತು ಇದು ಗದ್ದೆ ಕೆಲಸ.
ಅದಕ್ಕೂ ಮೊದಲು ಏನು ಮಾಡ್ತಿದ್ರಿ? ಗದೆ ಕೆಲಸ. ಇವಾಗೇ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು, ಒಂದು ಮೂರು ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಾವ ಗಾಡಿ ಓಡಿಸಿದ್ರಿ ಜಾಸ್ತಿ?
ಜಾಸ್ತಿ ಟಾಟಾನೇ ನಾನು.
ಲೈಲ್ಯಾಂಡ್ ಓಡಿಸಿಲ್ವಾ?
ಲೈಲ್ಯಾಂಡ್ ಓಡಿಸಿಲ್ಲಪ್ಪ ನಾನು.
ಯಾಕೆ
ಲೈಲ್ಯಾಂಡ್ ನಮ್ಗೆ ಇಷ್ಟನೇ ಇಲ್ಲ ಅದು.
ಯಾಕೆ ಆ ಅದರಲ್ಲಿ ಆ ಥರದ್ದು ಏನಿದೆ?
ನನಗೆ ಅದು ಒಟ್ಟೆ ಇಷ್ಟನೇ ಇಲ್ಲ. ಅದು ಓಡ್ಸೋಕೆ ನಮ್ಗೆ ಒಂಥರ ಬ್ರೇಕು ಗೀಕು ಸರಿ ಇಲ್ಲ ನಮಗೆ ಅದು.
ಟಾಟಾದಲ್ಲಿ ಬ್ರೇಕ್ ಜಾಸ್ತಿ ಇದೆಯಾ?
ಸಖತ್ತಾಗಿದೆ.
ಜಾಸ್ತಿ ಯಾವ ಗಾಡಿ ಓಡಿಸಿದ್ರಿ? ಅಂದರೆ ಸಿಕ್ಸ್ಟೀನ್ ಇಲ್ಲ, ಫೋರ್ಟೀನ್ ಇಲ್ಲ, ಟ್ವೆಲ್ ಇಲ್ಲ, ಯಾವುದು?
ಫಸ್ಟು ಟಾರಸ್ ಓಡಿಸ್ತಿದ್ದೆ, ಇದು ಟಾಟಾ.
ಟೆನ್ ವೀಲ?
ಹ್ಞೂ, ಟೆನ್ ವೀಲ್.
ಹಾಂ
ಇವಾಗ ಅದು ಎಲ್ಲ ಒಯ್ದು ಗಾಡಿ, ಇದನ್ನು ಇವಾಗ ಹೊಸ ಗಾಡಿ ನಾವು ಇದನ್ನು ಓಡಿಸ್ತಾ ಇದ್ದೀವಿ. ಎರಡು ವರ್ಷ ಆಯಿತು, ಎರಡೂವರೆ ವರ್ಷ.
ಹಾಂ, ಇದ್ಯಾವ ಗಾಡಿ?
ಇದು ಬೇಸಿಕ್ಸು.
ಅಲ್ಲ, ಫೋರ್ಟೀನ್ ಇಲ್ಲ.
ಹ್ಞೂ, ಫೋರ್ಟೀನ್.
ಟೆನ್ ವೀಲಿಗೆ ಮಾರ್ಕೆಟ್ ಇಲ್ವಾ?
ಮಾರ್ಕೆಟ್ ಇದೆ, ಅದಕ್ಕೂ ಇದೆ, ಇದಕ್ಕೆ ಜಾಸ್ತಿ ಇರೋದು ಇವಾಗ ಮಾರ್ಕೆಟ್.
ಯಾಕೆ, ಇದರಲ್ಲಿ ಏನಿದೆ?
ಇದರಲ್ಲಿ ಅಂದರೆ ಲೋಡ್ ಜಾಸ್ತಿ ಹೋಗುತ್ತಲ್ಲ,
ಸಿಕ್ಸ್ಟೀನ್ ವೀಲಿಗೆ ಇಲ್ವಾ? ಅದಕ್ಕೂ ಇನ್ನೂ ಜಾಸ್ತಿ ಹೋಗುತ್ತಲ್ಲ.
ಅದಕ್ಕೆ ಅದಕ್ಕೆ ಮಾರ್ಕೆಟ್ ಇಲ್ಲ.
ಯಾಕೆ?
ಈಗ ಮೂವತ್ತು ಟನ್ ಬರ್ತೈತಿ ಒಂದೊಂದು ಸೈಡು, ಅದು ಅದಕ್ಕೆ ಮೂವತ್ತೈದು ಟನ್ ಬೇಕು
ಹಾಂ ಹಾಂ ಮೂವತ್ತು ಟನ್ ಹಾಕಿದರೆ ವರ್ಕೌಟ್ ಆಗಲ್ವಾ?
ಆಗುತ್ತೆ. ಮತ್ತೆ ಇನ್ನೊಂದು ಮೂವತ್ತೈದು, ಹಾಂ ಮೂವತ್ತು, ಇದು ಮೂವತ್ತು ಟನ್ನಿನ ಪಾಸಿಂಗು.
ನಿಮ್ಮ ಮೂವತ್ತೈದು ಇದೆಯಾ? ಮೂವತ್ತಿದೆಯಾ? ಹಾಂ, ನೀವು ಮೂವತ್ತೈದು ಹಾಕೊ ಬಂದಿದ್ದೀರಿ. ಹಾಂ
ಇಲ್ಲ ಇಲ್ಲ, ಮೂವತ್ತೇ ಹಾಕೋದು ನಾವು. ಪಾಸಿಂಗ್ ಟನ್ನೇಜ್ ಅಂದರೆ ಹೊರಗಡೆ ಈ ಕಡೆ ಅಹಮದಾಬಾದ್ ಅದು ಹೋಗ್ತೀವಲ್ಲ, ಕಾಟ ಮ್ಯಾಗ ಹತ್ತತ್ತೆ ಗಾಡಿ.
ಹಾಂ.
ಒಂದು ಕೆ ಜಿ ಜಾಸ್ತಿ ಇದ್ದರೆ ಇಪ್ಪತ್ತು ಸಾವಿರ ದಂಡ ಕಟ್ಟಬೇಕು.
ಎಲ್ಲಿಂದ ಬಂದಿರೋದು ಇವಾಗ ನೀವು?
ಅಹಮದಾಬಾದ್.
ಲಾಂಗ್ ಅಂದರೆ ಎಷ್ಟು ಲಾಂಗ್ ಹೋಗಿದ್ದೀರಿ?
ಲಾಂಗ್ ಅಂದರೆ ನಾವು ಇದಕ್ಕೆ ಪಟ್ನಾ ಹೋಗಿದ್ದೀವಿ, ಕಲ್ಕತ್ತಾ ಹೋಗಿದ್ದೀವಿ, ದಿಲ್ಲಿ ಹೋಗಿದ್ದೀವಿ.
ಹಾಂ ಹಾಂ
ಲಾಂಗ ಅಲ್ಲೇ ನಾವು ಜಾಸ್ತಿ ಆ ಕಡೆನೇ ಅಡ್ಡಾಡೋದು ಜಾಸ್ತಿ.
ಹಾಂ
ಭಾಳ ಅಂದ್ರೆ ಅಹಮದಾಬಾದು, ಕೇರಳ.
ಹಾಂ. ಒನ್ ಟ್ರಿಪ್ ಹೋದರೆ ಎಷ್ಟು ದಿನ ಆಗುತ್ತೆ?
ಒಂದು ವಾರ ವಾರ ಒಂದು ಹದಿನೈದು ದಿನ ಆಗುತ್ತೆ.
ಏನು ಲೋಡ್ ಮಾಡ್ಕೊ ಹೋಗ್ತೀರಾ?
ಇತ್ತಾಗಿಂದ ನಾವು ಏನು ಪ್ಲಾಸ್ಟಿಕ್ ಇದನ್ನು ತುಂಬಿದ್ವಿ ರಿಲಯನ್ಸ್ ಮಂಗಳೂರು.
ಎಲ್ಲಿಂದ? ಎಲ್ಲಿ? ಮಂಗಳೂರಿಂದ. ಹಾಂ
ಮಂಗಳೂರಿಂದ ಅಹಮದಾಬಾದ್, ಅಹಮದಾಬಾದ್ ಖಾಲಿ ಮಾಡಿಬಿಟ್ಟು ಒಳ್ಳೆ ಇದು ಈ ಪಾರ್ಸಲ್ ತುಂಬಿದ್ದೇವೆ.
ಹಾಂ.
ಒಂದು ವಾರ, ಒಂದು ಹದಿನೈದು ದಿನ ಹದಿನೈದು ದಿನ ಆಯ್ತು ಇವಾಗ ನಾವು.
ಲೋಡ್ ಮಾಡಿ ಬಂದೆ.
ಹ್ಞೂ
ಪಾರ್ಸಲ್ ಎಲ್ಲ ಹೇಗೆ ಸೆಟ್ ಆಗುತ್ತೆ?
ಅಲ್ಲಿ ಆಫೀಸ್ ಇದೆಯಲ್ಲ.
ಆಫೀಸ್ ಇದೆಯಾ?
ಹ್ಞೂ ನಮ್ಮದಿಲ್ಲ, ನಾವು ಫೋನ್ ಮಾಡ್ತೀವಿ, ನಮ್ಮ ಗಾಡಿ ಖಾಲಿ ಇದೆ, ಗಾಡಿ ಲೋಡ್ ಕೊಡಿ ಅಂತ.
ನಿಮ್ಮದು ಆಫೀಸ್ ಇಲ್ಲ? ಹ್ಞೂ. ಡೈಲಿ ಇರುತ್ತಾ?
ಹ್ಞೂ, ಡೈಲಿ ಕಂಟಿನ್ಯೂ ಇರುತ್ತೆ.
ಬಾಡಿಗೆ ಎಷ್ಟಿರುತ್ತೆ ಪಾರ್ಸಲ್ಗೆ?
ಬಾಡಿಗೆ ಪಾರ್ಸೆಲ್ಗೆ ಅದು ನಮ್ಗೆ ಅಷ್ಟೊಂದು ಮಾಹಿತಿ ಅಲ್ಲ, ಓನರಿಗೆ ಗೊತ್ತು.
ಒಂದು ಅಂದಾಜು ಎಷ್ಟಿರ್ಬೋದು?
ಅಂದಾಜು ಇರ್ಬೋದು. ಈಗ ಹಬ್ಬಬ್ಬ ಬಾಡಿಗೆ ಅಂದರೆ ಇದು ಎರಡು ಲಕ್ಷ ಬಾಡಿಗೆ ಇದೆ ನಮ್ದು ಎಲ್ಲ ಸೇರಿ ಅಹಮದಾಬಾದಿಂದ.
ಎಲ್ಲಿಂದ? ಅಹಮದಾಬಾದಿಂದ. ಅಲ್ಲ, ಟನ್ನಿಗೆ ಎಷ್ಟಿರುತ್ತೆ?
ಆರು ಆರು ಸಾವಿರದ ಏಳ್ನೂರು, ಆರು ಸಾವಿರದ ಎಂಟುನೂರು
ಆರು ಸಾವಿರ. ಅಲ್ಲ, ಎಷ್ಟಿದ್ರೆ ನಿಮ್ಗೆ ಒಂದು ಫಿಟ್ ಆಗ್ಬೋದು?
ಮಾಮೂಲಿಯಾಗಿ ಅಂದರೆ
ಒಂದು ಎಷ್ಟಿದ್ರೆ, ಒಂದು ಎರಡು ಸಾವಿರನೋ ಮೂರು ಸಾವಿರ ಇದ್ದರೆ ವರ್ಕೌಟ್ ಆಗುತ್ತಾ?
ಇಲ್ಲ, ಎರಡು ಸಾವಿರ ಇದ್ದರೆ ವರ್ಕೌಟ್ ಆಗಲ್ಲ.
ಹಾಂ,
ಆರೂವರೆ ಆರರ ಮೇಲೆ ಇದ್ದರೆ ವರ್ಕೌಟ್ ಆಗುತ್ತೆ.
ಆರು ಮೇಲೆ ಇದ್ದರೆ ಇರುತ್ತಾ? ಆರು ಮೇಲೆ
ಹ್ಞೂ ಇರುತ್ತೆ, ಇದೆ ಇದೆ ಇದು ಆರು ಸಾವಿರದ ಎಂಟುನೂರು ಇದೆ ಇದು ಒಂದು ಟನ್ನಿಗೆ.
ಇದಕ್ಕೆ? ಹಾಂ, ಆರು ಐದಲ್ಲಿ ಇದ್ದರೆ ಪ್ರಾಫಿಟ್ ಆಗಲ್ಲ ಯಾಕೆ?
ಹಾಂ ಆಗಲ್ಲ, ಅದು ಐದು ಕೊಟ್ಟರೆ ಇಲ್ಲೇ ಮಂಗ್ಳೂರು ಕೊಡ್ತಾರೆ.
ಹಾಂ ಹ್ಞೂ
ಐದು ಐದು ಸಾವಿರ ಮಂಗಳೂರು. ಅದನ್ನು ಮುಂದ್ಗಡೆ ಹೋಗ್ಬೇಕಲ್ಲ ನಾವು. ಆರು ಸಾವಿರದ ಎಂಟುನೂರು, ಆರು ಸಾವಿರದ ಎಂಟುನೂರು ಏಳ್ನೂರು ಕೊಡ್ತಾರೆ.
ಹಾಂ ಹಾಂ.
ಒಂದೊಂದು ಆಫೀಸು ಒಂದೊಂದು ಥರ ಥರ ಬಾಡಿಗೆ ಹಚ್ಚಿರ್ತಾರೆ.
ಬಾಡಿಗೆ. ಹಾಂ
ಈಗ ನೀನು ಒಂದು ನಿಂದು ಒಂದು ಆಫೀಸ್ ಇದೆ, ನಿಂದು ಒಂಥರ ಒಂದು ಬಾಡಿಗೆ, ಇವಂದು ಒಂದು ಆಫೀಸ್ ಇದೆ, ಇವಂದು ಒಂದು ಥರ ಬಾಡಿಗೆ, ನಂದು ಒಂದು ಆಫೀಸ್ ಇದೆ, ನಂದು ಒಂಥರ ಒಂದು ಬಾಡಿಗೆ.
ಹಾಂ ಹಾಂ. ನಿಮ್ದು ಯಾವ ಆಫೀಸ್?
ಕಾಂಪಿಟೇಷನು.
ಹಾಂ, ಕಾಂಪಿಟೇಷನ್ ಇದೆ.
ಹ್ಞೂ ನನ್ನ ಗಾಡಿ ಜಾಸ್ತಿ ಬರ್ಬೇಕಂತ ಅವ್ನು ಅಂತಿರ್ತಾನೆ, ನನ್ನ ಗಾಡಿ ಜಾಸ್ತಿ ಬರ್ಬೇಕಂತ ಅವನು ಅನ್ಕೊಂತಿರ್ತಾನೆ.
ಹಾಂ, ಯಾವ ಆಫೀ ಹಾಂ ಹಾಂ. ಅವನಿಗೆ ಹೇಗೆ ಜಾಸ್ತಿ ಹೆಚ್ಚು ಕಡಿಮೆ ಸಿಗುತ್ತೆ
ಅವ್ನಿಗೆ ಅದು ಪ್ರಾಫಿಟ್ ಇರ್ತೈತೆ. ಅವ್ನು ಹೆಂಗೆ ಲೋಡ್ ಮಾಡಿಸ್ಕೊಂಡು ಅವ್ನಿಗೆ ಇದರಿಂದ ದುಡ್ಡು ಸಿಗುತ್ತಲ್ಲ.
ಕಂಪ್ನಿಯಿಂದ?
ಹ್ಞೂ
ಹಾಂ. ನಿಮ್ದು ಯಾವ ಆಫೀಸಿಂದ ಲೋಡ್ ಆಗೋದು?
ನಮ್ದು ಅಲ್ಲಿ ಇಲ್ಲೇ ಕೇರಳದವ್ರು ಅವರು ಆಫೀಸು ಅಲ್ಲಿ ಇಲ್ಲೇ ಇರ್ತಾರೆ. ಶ್ರೀ ಮಂಜುನಾಥನೇ ಇದೆ ಅದು ಆಫೀಸು.
ಹಾಂ,
ಇಲ್ಲೇ ಕೇರಳದಲ್ಲೇ ಇರೋದವರು ಅವ್ರು. ಅಲ್ಲಿ ಇಲ್ಲೇ ಕೂತ್ಕೊಂಡು ಅಲ್ಲಿ ಲೋಡ್ ಮಾಡಿಸ್ತಾರೆ.
ಆಫೀಸ್ ಇಲ್ಲ ಅಲ್ಲೇ?
ಇಲ್ಲಿ ಯಾರು ಇಲ್ಲಿ ಇರಲ್ಲ, ಇಲ್ಲೇ ಕೇರಳದಲ್ಲಿ ಇರ್ತಾರೆ.
ಹ್ಞೂ. ದಿನ ಡೈಲಿ ಎಷ್ಟು ಗಾಡಿ ಲೋಡ್ ಆಗುತ್ತೆ?
ಅವರು ಡೈಲಿ ಎರಡು ಮೂರು ಆಗುತ್ತೆ.
ಅಷ್ಟೇ.
ಹ್ಞೂ ಬೇರೆ ಗಾಡಿಯಲ್ಲಿ ಅವು ಒಂದು ಅಷ್ಟೇ, ಒಂದು ಕಿತ್ತರೆ ಒಂದು ದಿನಕ್ಕೆ ಹತ್ತು ಹದಿನೈದು ಗಾಡಿ ಕೀಳುತ್ತೆ.
ಮತ್ತು ಬೇರೆ ಆಫೀಸಲ್ಲಿ ಎಷ್ಟು ಲೋಡ್ ಆಗುತ್ತೆ? ಅಷ್ಟೇ.
ಹ್ಞೂ ಹೋಗಿ ತುಂಬಲ್ಲ, ಜಾಸ್ತಿ ತುಂಬಲ್ಲ.
ಕೋಕೆಲ್ಲ ತುಂಬಲ್ವಾ? ಯಾಕೆ? ಹಾಂ
ಹಾಗೆ ಏನೋ ಇಲ್ಲೇ ಖಾಲಿ ಕಟ್ಟೋದು ಏನಾರು ಖಾಲಿ ಮಾಡಿದರೆ ಇದು ಪ್ಯಾ ಮಂಗಳೂರಲ್ಲಿ ಇದನ್ನು ರಿಲಯನ್ಸ್ಗೆ ಹೋದರೆ ತುಂಬಲ್ಲ. ರಿಲಯನ್ಸ್ ಇದ್ದರೆ ರಿಲಯನ್ಸ್ ತುಂಬ್ಕೊಂಡು ಹೋಗ್ತೀವಿ.
ಹಾಂ
ಅದು ಇರಲಿಲ್ಲ ಅಂದ್ರೆ ಅಷ್ಟೇ ನಾವು ಕೋಕ್ ತುಂಬೋದು.
ಹಾಂ.
ಈ ಗಾಡಿ ಹೊಸ್ದಾಗಿ ಬಂದು ಅನ್ಸುಟ್ಟು ಅಂದರೆ ನಾಲ್ಕು ಸಲ ತುಂಬಿದ್ದೀವಿ ನಾವು ಕೋಕ್, ನಾಲ್ಕೇ ಸಲ.
ಈ ಗಾಡಿಲ ಕೋಕ್ ತುಂಬಿದ್ರೆ ಏನಾಗುತ್ತೆ?
ಕೋಕು ತುಂಬಲ್ಲ ನಾವು, ಕರ್ಗಾಗುತ್ತೆ, ಬೇರೆ ಸರ್ವೀಸಿಂಗ್ ಮಾಡಿಸ್ಬೇಕು ಸುಮ್ಮನೆ. ಅದ್ರ ದುಡ್ಡು ಅಲ್ಲೇ ಅದೇನಾದ್ರು ಬಾಡಿಗೆ ಜಾಸ್ತಿ ಇರಲ್ಲ ಅಷ್ಟೇ.
ಹಾಂ
ಹುಬ್ಳಿಗೆ ಎಂಟುನೂರ ಐವತ್ತು ಒಂಬೈನೂರು ಇರ್ತೈತೆ ಬಾಡಿಗೆ.
ಹಾಂ. ಮತ್ತು ಕೊಪ್ಪಳಕ್ಕೆ?
ಕೊಪ್ಪಳ ಹಾಕಲ್ಲ ನಮ್ಗೆ, ಹುಬ್ಳಿ ತುಂಬ್ತೀವಿ, ಕೊಪ್ಪಳ ಹೋಗಲ್ಲ ನಾವು.
ಕೊಪ್ಪಳ ಹೋಗಲ್ಲ?
ಅಲ್ಲಿಂದ ಏನು ಲೋಡ್ ಮಾಡ್ತೀರಿ?
ಎಲ್ಲಿಂದ?
ಹುಬ್ಳಿ ಖಾಲಿ ಅನ್ಲೋಡ್ ಆದರೆ ಅಲ್ಲಿಂದ ಏನು ಲೋಡ್ ಮಾಡ್ತೀರಿ?
ಅಲ್ಲಿಂದ ಮತ್ತು ಹಾವೇರಿ ಈ ಕಡೆ ಅಲ್ಲಿ ಯಾವ ಮೆಣಸಿನ್ಕಾಯಿ ಇದು ಅಟ್ ಏನು ಸಿಗುತ್ತೆ ಅಂತ ತುಂಬ್ತೀವಿ. ಹುಬ್ಳಿಯಿಂದ ಹುಬ್ಳಿಯಿಂದ ಸಿಕ್ಕರೆ ಹುಬ್ಳಿಯಿಂದ ಸಿಗ್ತದೆ, ಗದಗಿಂದ ಸಿಗ್ತೈತಿ, ಹೆಸರು ಬರುತ್ತೆ, ಕೇರಳ ಹೆಸರು ತುಂಬ್ತೀವಿ.
ಹ್ಞೂ ಹ್ಞೂ ಬೆಳಗಾಂಗೆ ಸಕ್ಕರೆ ತುಂಬಲ್ವಾ?
ಬೆಳಗಾವಿ ಹೋಗ್ತೀವಿ, ಕಮ್ಮಿ ಜಾಸ್ತಿ.
ಹ್ಞೂ.
ಸಕ್ಕರೆ ಅಂದರೆ ನಾವು ತುಂಬೋದು ಕಮ್ಮಿ, ಯಾವಾಗಾರ ಒಂದು ಟ್ರಿಪ್ ತುಂಬಿರ್ತೀವಿ.
ಯಾಕೆ?
ಹುಬ್ಳಿಯಲ್ಲಿ ಗಾಡಿ ಇತ್ತಂದ್ರೆ ಅಷ್ಟೇ ನಾವು ಸಕ್ಕರೆ ವಿಚಾರ ಮಾಡೋದು.
ಹಾಂ.
ಹುಬ್ಳಿಯಲ್ಲಿ ಗಾಡಿ ಇರಲಿಲ್ಲ ಅಂದರೆ ಸಕ್ಕರೆ ತುಂಬಲ್ಲ ನಾವು.
ಯಾಕೆ ಸಕ್ಕರೆ ಬಾಡಿಗೆ ಇಲ್ವಾ?
ಬಾಡಿಗೆ ಇರುತ್ತೆ ಅಂದ್ರೆ ನಾವು ಅಲ್ಲಿ ಹುಬ್ಳಿಯಲ್ಲಿ ಗಾಡಿ ನಿಲ್ಲಂಗಿಲ್ಲಲ್ಲ ನಮ್ಮದು.
ಹಾಂ
ನಮ್ಮದು ಭಾಳ ಟು ಇದು ಟು ಲಾಂಗ್ ಅಲ್ಲ, ಬೊಂಬೈ ಟು ಇದು ಕೇರಳ ಟು ಬೊಂಬೈ, ಬೊಂಬೈ ಟು ಅಹಮದಾಬಾದ್, ಬೇರೆ ಅದೇ ಅಲ್ಲ ನಮ್ಮ ಫಿಕ್ಸ್.
ಹಾಂ. ಅದೇ ಲೈನಲ್ಲಿ ಓಡಿಸೋದು. ಒಂದು ಟ್ರಿಪ್ಪಿಗೆ ನಿಮ್ಗೆ ಎಷ್ಟು ಟೋಲ್ ತಾಗುತ್ತೆ?
ಏನಂತ ಟೋಲಾ?
ಟೋಲ್. ಹಾಂ, ಟೋಲ್ ಎಷ್ಟು ರೇಟ್ ಆಗುತ್ತೆ?
ಟೋಲು ಇಲ್ಲಿಂದ ಹದಿನಾರು, ಇಲ್ಲಿಂದ ಒಂದು ಹದಿನಾಲ್ಕು ಹದಿನೈದು ಸಾವಿರ.
ಹದಿನೈದು ಸಾವಿರ ಟೋಲಿಗೆ ಆಗುತ್ತೆ.
ಹ್ಞೂ
ಹಾಂ, ಡೀಸೆಲ್ ಎಷ್ಟು ಬೇಕಾಗುತ್ತೆ?
ಡೀಸೆಲು ಎರಡು ಟ್ಯಾಂಕ್,
ಎರಡು ಟ್ಯಾಂಕ್ ಅಂದರೆ ಎಷ್ಟಿರುತ್ತೆ?
ಒಂದು ಒಂದು ಮುನ್ನೂರ ಎಂಬತ್ತು,
ಹಾಂ, ಅಂದರೆ ಎಷ್ಟು ಸಾವಿರದಾಗುತ್ತೆ?
ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಮಟ್ಟ ಇರುತ್ತೆ. ಅಂದರೆ ಇದ್ರೊಳಗೆ ಡೀಸೆಲ್ ಸ್ಟಾಕ್ ಇರುತ್ತಲ್ಲ, ಆವಾಗೇ ಫುಲ್ ಮಾಡ್ತೀವಿ.
ಹಾಂ ಹಾಂ. ಎರಡು ಸಾರಿ ಡೀಸೆಲ್. ಎಲ್ಲೆಲ್ಲಿ ಡೀಸೆಲ್ ಹಾಕ್ತೀವಿ?
ಇಲ್ಲೇ ಬ ಇದರಲ್ಲಿ ಹಾಕುತ್ತೀವಿ, ಫಸ್ಟು ಹುಬ್ಳಿಯಲ್ಲಿ ಹಾಕ್ತೀವಿ, ಊರಿಂದ ಹುಬ್ಳಿಯಲ್ಲಿ ಹಾಕ್ತೀವಿ.
ಹಾಂ, ಮನೆ ಊರಿಂದ ಬಿಡಬೇಕು.
ಹುಬ್ಳಿಯಲ್ಲಿ ಬಿಟ್ಟರೆ ಸೀದಾ ಸೂರತ್, ಹ್ಞೂ ಗುಜರಾತಲ್ಲಿ ಒಮ್ಮೆ ಹಾಕ್ತೀವಿ.
ಹಾಂ, ಗುಜರಾತ್. ಹ್ಞೂ ಹ್ಞೂ
ಅಲ್ಲಿ ಹಾಕಿಬಿಟ್ರೆ ಅರ್ಧ ಟ್ಯಾಂಕ್ ಉಳಿಯುತ್ತೆ ಹೋಗಿ ಖಾಲಿ ಮಾಡಿದರೆ.
ಹಾಂ ಹಾಂ
ಮತ್ತು ಕ್ಯಾನ್ ತುಂಬ್ಕೊಂಡಿರ್ತೀವಿ ನಾವು, ಡೀಸೆಲ್ can ನಾಲ್ಕು ನಾಲ್ಕು ಕ್ಯಾನ್ ಅವ್ನು ಹೊಳ್ಳಿ ಬರೋ ಮುಂದೆ ಹಾಕೊಂಡ್ಬರ್ತೀವಿ.
ಹಾಂ
ಇಲ್ಲಿ ಅಲ್ಲಿ ಬಂದು ಕರ್ನಾಟಕಕ್ಕೆ ಬಂದು
ಹಾಂ. ಅಂದರೆ ಕ ಎಲ್ಲೇ ಹೋದರೂ ಕರ್ನಾಟಕಕ್ಕೆ ಡೀಸೆಲ್ ಹಾಕಿ ಹೋಗಿ, ಕರ್ನಾಟಕದಲ್ಲಿ ಮತ್ತೆ ಬಂದು.
ಹಾಂ ಕರ್ನಾಟಕಕ್ಕೆ ಬರ್ಬೇಕು ಗಾಡಿ.
ಹಾಂ, ಹೊರಗೆ ಡೀಸೆಲ್ ರೇಟ್ ಜಾಸ್ತಿ ಇದೆ.
ಜಾಸ್ತಿ ಉಂಟು, ಜಾಸ್ತಿ ಅಲ್ಲ, ಅದಕ್ಕೆ ನಾವು ಅಲ್ಲಿ ಹಾಕಲ್ಲ.
ಹಾಂ ಹಾಂ
ಅಲ್ಲಿನ ಹಾಕ್ತೀವಿ, ಮತ್ತು ಅಲ್ಲಿ ಫುಲ್ ಮಾಡಿಸ್ತೀವಿ.
ಹಾಂ
ಇಲ್ಲಿಂದ ಫುಲ್ ಮಾಡಿ ಹೊಳ್ಳಿ ಹೋಗಿ ಅಲ್ಲಿ ಫುಲ್ ಮಾಡ್ತೀವಿ. ಅಲ್ಲಿ ಪೂರ ನಿಲ್ಲಾಗಿರ್ತದೆ ಡೀಸೆಲ್.
ಹಾಂ
ಅಲ್ಲಿ ಫುಲ್ ಮಾಡಿದ್ವಿ ಅಂದರೆ ಹೋಗಿ ಅನ್ಲೋಡ್ ಮಾಡಿಬಿಟ್ಟು ಹೊಳ್ಳಿ ಅರ್ಧ ಹೊಳ್ಳಿ ಸೂರತ್ತಿಗೆ ಬರ್ತೈತೆ. ಹೊಳ್ಳಿ ಸೂರತ್ತಿಗೆ ಸೂರತ್ ಹೊಳ್ಳಿ ಮತ್ತೆ ಫುಲ್ ಮಾಡ್ತೀವಿ.
ಹಾಂ.
ಫುಲ್ ಮಾಡಿದ್ರೆ ಅಂದರೆ ಸೀದಾ ಹುಬ್ಳಿ ಬಂದ್ಬಿಡ್ತೈತಿ. ಈ ನಾಲ್ಕು can diesel ಇರ್ತೈತಲ್ಲ, ಅದನ್ನ ಹಾಕೊಂಡು ಸೀದಾ ಹುಬ್ಳಿ ಬಂದ್ಬಿಡುತ್ತೆ.
ಈ ಗಾಡಿ ಒಂದು ತಿಂಗಳಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ಒಂದು ತಿಂಗಳಿಗೆ ಎರಡು ಟ್ರಿಪ್ಪು ಅಂದರೆ ಒಂದು ಎರಡು ಯಾ ಒಂದು ಲಕ್ಷ ತಿಂಗಳಿಗೆ ಒಂದು ಲಕ್ಷ.
ತಿಂಗಳಿಗೆ ಎಷ್ಟು ಪ್ರಾಫಿಟ್ ಆಗುತ್ತೆ? ತಿಂಗಳಿಗೆ ಒಂದು ಲಕ್ಷ.
ಒಂದು ಟ್ರಿಪ್ಪು ಅದೇ ಜಾಸ್ತಿ ಆಗಲ್ಲ ಅಣ್ಣ, ಎರಡು ಟ್ರಿಪ್ ಆಗ್ಬೇಕು ಅಷ್ಟೇ ತಿಂಗಳಿಗೆ.
ತಿಂಗಳಿಗೆ ಎಷ್ಟು ಟ್ರಿಪ್ ಆಗುತ್ತೆ? ಹಾಂ, ಹದಿನೈದು ದಿನಕ್ಕೆ ಒಂದು ಟ್ರಿಪ್ ಆಗುತ್ತೆ.
ಹದಿನೈದು ದಿನ ಒಂದು ಟ್ರಿಪ್ ಅಂದರೆ ಯಾ ಜಾಸ್ತಿ ಅಂದರೆ ಟ್ರಿಪ್ ಕರೆಕ್ಟ್ ಅಂದರೆ ನಮಗೆ ಮೂರು ಟ್ರಿಪ್ ಕುಂದಿರಬೇಕು.
ಜಾಸ್ತಿ ಅಂದರೆ ಎಷ್ಟಾಗುತ್ತೆ? ಜಾಸ್ತಿ ಪ್ರಾಫಿಟ್ ಆಗುತ್ತೆ ಮೂರು ಟ್ರಿಪ್.
ಹಾಂ, ಅಂದರೆ ಒಂದು ಟ್ರಿಪ್ಪು ಇದಕ್ಕೆ ಹೋಗುತ್ತೆ ಕಂತು, ಏ ಒಂದು ಟೈರ್ಗೆ ಹೋಗುತ್ತೆ, ಒಂದು ಖರ್ಚು ಗಿರ್ಚು ಹೋಗಿ ಅಂದರೆ ಮೂರು ಟ್ರಿಪ್ ಆಗಬೇಕು.
ಹಾಂ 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 ಹಾಗೆ.
ಮಲಕಂದರೆ ಉಳಿಯುತ್ತೆ.
ಹಾಂ
ಈಗ ಒಂದು ಎರಡು ಆದರೆ ಕಟಾನ್ ಕಟ್ಟಿ ಉಳಿಯುತ್ತೆ, ಅಷ್ಟು ಕಷ್ಟ ಆಗುತ್ತೆ.
ಹಾಂ. ಜಾಸ್ತಿ ಅಂದರೆ ಎಷ್ಟು ಪ್ರಾಫಿಟ್ ಆಗುತ್ತೆ?
ಜಾಸ್ತಿ ಅಂದರೆ ನಮ್ಗೆ ಒಳ್ಳೆಯ ಬಾಡಿಗೆ ಇರಬೇಕು, ಒಳ್ಳೆಯ ಟ್ರಿಪ್ ಕುಂದಿರ್ಬೇಕು.
ಹಾಂ ಹಾಂ.
ತಿಂಗಳಿಗೆ ಒಂದು ಮೂರು ಟ್ರಿಪ್ಪು ಕುಂತ್ಬಿಟ್ರೆ ಅಂಕರೆ ಒಳ್ಳೆಯ ಬಾಡಿಗೆ.
ಹ್ಞೂ. ಇವಾಗ ಮಾರ್ಕೆಟಲ್ಲಿ ಯಾವ್ದು ವ್ಯಾಲ್ಯೂ ಇದೆ?
ಇದು ಗಾಡಿಗೆ
ಹಾಂ, ಫೋರ್ಟೀನ್ ಇಲ್ಲ, ಸಿಕ್ಸ್ಟೀನ್ ಇಲ್ಲ, ಟ್ವೆಲ್ವ್ ಇಲ್ಲ.
ಯಾ ಇದು ಇರೋದು ಮಾತ್ರ ನಮ್ಮ ಕಡೆ ಇರೋದು ಮಾತ್ರ ಇದು ಫೋರ್ಟೀನ್ ಇದೆ, ಫೋರ್ಟೀನ್ ಇದೆ ಇಲ್ಲ, ಟ್ವೆಲ್ ವೀಲ್ಗೆ ಇಲ್ಲ, ಟ್ವೆಲ್ ವೀಲ್ಗೆ ಇದೆ, ಅದಕ್ಕೆ ಇದೆ ಬಾಡಿಗೆ, ಆದರೆ ಇದಕ್ಕೆ ಜಾಸ್ತಿ ಇರೋದು ಮಾರ್ಕೆಟ್.
ಫೋರ್ಟೀನ್ ಇಲ್ಲ, ಸಿಕ್ಸ್ಟೀನ್ ವೀಲಿಗೆ ಇಲ್ಲ. ಹಾಂ, ಟ್ವೆಲ್ವ್ ವೀಲಿಗೂ ಇಲ್ಲ. ಹಾಂ ಹಾಂ. ಅಂದರೆ ಎಲ್ಲೇ ಹೋದರೂ ರೋಡ್ ಸೆಟ್ ಆಗುತ್ತೆ.
ಎಲ್ಲಿ ಹೋದರೂ ಸೆಟ್ ಆಗುತ್ತೆ. ಒಂದಿನ ನಿಂತೋದ್ರೆ ಸೆಟ್ ಆಗುತ್ತೆ, ಒಂದಿನ ನಿಂತ್ಬಿಟ್ಟು ಲೋಡ್ ಮಾಡ್ಕೊಂಬಂದರು ಏನು ಪರವಾಗಿಲ್ಲ,
ಹಾಂ ಹಾಂ. ನೀವು ಎಲ್ಲೇ ಹೊಲ್ಟಾದರೂ ಹೆದರಂಗಿಲ್ಲ.
ಹೆದರೋದಿಲ್ಲ.
ಹಾಂ, ಲೋಡ್ ಸೆಟ್ ಆಗುತ್ತೆ ಒಂದು ಧೈರ್ಯ ಇರುತ್ತೆ.
ಹಾಂ, ಧೈರ್ಯ ಇರ್ತೈತೆ. ಅಂದರೆ ಅವ್ರು ಇವ್ರು ಪರಿಚಯ ಇರ್ತಾರಲ್ಲ, ಈಗ ನಿಮ್ಗೆ ಪರಿಚಯ ಇರ್ತಾರೆ, ಅವರು ಆಫೀಸ್ ನಂಬರ್ ಇಸ್ಕೊಳೋದು, ಈ ಥರ ಇಸ್ಕೊಂಡು ಒಟ್ಟು ಲೋಡ್ ಮಾಡ್ಕೊಂಬರ್ತೀವಿ.
ಹಾಂ ಹಾಂ ಹ್ಞೂ ಹಾಂ, ಟೆನ್ ವೀಲ್ ಥರ ಆಗಲ್ಲ.
ಆಗಲ್ಲ.
ಹಾಂ, ಮೈಲೇಜ್ ಬರುತ್ತೆ.
ಏನು ಲೋಡ್ ಗಾಡಿ ಎರಡೂವರೆ ಎರಡು ಲೆವೆಲ್ ರೋಡ್ ಇದ್ರೆ ಮೂರು ಬರುತ್ತೆ.
ಹಾಂ,
ಈ ರೋಡಲ್ಲಿ ಕೇರಳ ಹೊಂಟಿದ್ದೀನಲ್ಲ ಎರಡೂವರೆ ಎರಡು
ಎರಡು.
ಫೋರ್ ವೇ ಎಷ್ಟು ಬರುತ್ತೆ?
ಫೋರ್ ವೀಲಲ್ಲಿ ಹಿಂಗೆ ಈ ಥರ ಲೆವೆಲ್ ಇತ್ತಂದರೆ ಮೂರುವರೆ ನಾಲ್ಕರ ಮಟ್ಟ ಕೊಡುತ್ತೆ.
ಹಾಂ, ನಾಲ್ಕು ಮಟ್ಟ ಕೊಡುತ್ತೆ. ಎಷ್ಟು ಗೇರ್ ಇದೆ?
ಇದಕ್ಕೆ ಆರು ಗೇರ್ ಇದೆ.
ಆರು ಗೇರ್ ಇದೆ.
ಹಾಂ ಹ್ಞೂ ಆರು ಗೇರ್.
ಎಲ್ಲ ಆರು ಗೇರ್ ಯೂಸ್ ಮಾಡ್ತೀರಾ?
ಲಿವರ್ಸ್ ಒಂದು ಬಿಟ್ಟು ಲಿವರ್ಸ್ ಅಂದರೆ ಅದು ಎಲ್ಲ.
ಫ್ರಂಟಲ್ಲಿ ಆರು, ಬ್ಯಾಕಲ್ಲಿ ಒಂದು, ಅಷ್ಟು ಏಳು.
ಹ್ಞೂ ಒಟ್ಟು ಏಳು.
ಏಳ? ಇದಕ್ಕೆ ಹತ್ತು ಗೇರ್ ಗಾಡಿ ಅಲ್ಲ ಇದು.
ಅಲ್ಲ ಅಲ್ಲ, ಹತ್ತು ಗಾಡಿ ಇದರಲ್ಲಿ ಇದೆ.
ಹಾಂ ಹಾಂ
ಅದು ಅದು ಜಾಸ್ತಿ ದಿನ ಆಗುತ್ತೆ. ಅದು ಇದಕ್ಕಿದೆ, ಸೋಲಾಯಿಲ್ಗಿದೆ, ಫೋರ್ಟೀನ್ ಸಿಕ್ಸ್ಟಿ ಸಿಕ್ಸ್ಟೀನ್ ಇಲ್ಲಿಗಿದೆ, ಇದಕ್ಕೆ ಇದಕ್ಕಿಲ್ಲ.
ಹಾಂ, ಸಿಕ್ಸ್ಟಿ ಮಿಲ್ಲಿಗೆ. ಹಾಂ,
ಇದು ಅಪ್ಪಲ್ಲಿ ಈ ಬಟನ್ ಹಾಕೋದು.
ಅಪ್ಪಲ್ಲೇ.
ಹಾಂ, ಅಂದರೆ ಗಾಡಿ ಪಿಕಪ್ಪಲ್ಲಿ ಇದೇ ಗೇರಲ್ಲಿ ಟಾಪ್ ಗೇರಲ್ಲಿ ಹೊಂಟಿರ್ತೈತೆ, ಸ್ವಲ್ಪ ಹೆಚ್ಚು ಚಡಾವ್ ಇರುತ್ತೆ, ಆವಾಗ ಇದನ್ನ ಹಾಕೋದು.
ಹಾಂ, ಏನು ಯೂಸ್ ಆಗುತ್ತೆ? ಹಾಂ
ಎಲ್ಲರ ಅತಿ ಚಡಾವ್ ಇತ್ತು ಇದನ್ನ ಹಾಕೋದು. ಎರಡು ಇದೆ ಅದು, ಎರಡು.
ಹಾಂ ಹಾಂ
ಇದು ಗ್ರೀನ್, ಇದು ಲೆವೆಲ್ ರೋಡ್ಗೆ.
ಹಾಂ ಹಾಂ, ಜಾಸ್ತಿ ಘಾಟ್.
ಇದು ಸ್ವಲ್ಪ ಅಪ್ಪ ಇದ್ದರೆ, ಹ್ಞೂ ಇದು ಸ್ವಲ್ಪ ಅಪ್ ಇದ್ದರೆ ಅಷ್ಟೇ ಹಾಕೋದು.
ಹಾಂ
ಇದು ಫುಲ್ ಅಪ್ ಇರುತ್ತಲ್ಲ ಅಲ್ಲಿ ಹಾಕೋದು. ಇದು ಇದು ಲಿಫ್ಟಿಂದು.
ಹ್ಞೂ ಹಾಂ ಹಾಂ
ಲಿಫ್ಟು ಬೇಕಂದರೆ ಇಳಿಸ್ಕೋಬೋದು, ಬೇಡ ಅಂದರೆ ಏರಿಸ್ಬೋದು.
ಹಾಂ, ಗಾಡಿ ಆಫ್ ಇದ್ದರೂ ಏರ್ಸ್ಬೋದು, ಇಳಿಸ್ಬೋದಾ?
ಆಫ್ ಇದ್ರಾಗಲ್ಲ, ಗಾಡಿ ಆನ್ ಇರ್ಬೇಕು.
ಗಾಡಿ ಆನ್ ಇರ್ಬೇಕಾ?
ಹಾಂ
ಅಂದರೆ ಏರ್ ಮೇಲೆ ಇದಾಗೋದು ಅದು.
ಹ್ಞೂ ಏರ್ ಮೇಲೆ ಏನು ಫೀಚರ್ಸ್ ಅಂದ್ರೆ ಅಡ್ಡಿ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಬಿ ಎಸ್ ಸಿಕ್ಸಲ್ಲಿ ಏನು ಪ್ರಾಬ್ಲಮ್ ಇದೆ
ಬೇಸಿಕಲ್ಲಿ ಏನು ಅದೇ ಲೈಟ್ ಬರೋದು ಜಾಸ್ತಿ,
ಅಂದರೆ?
ಲೈಟ್ ಬರ್ತಾವೆ ಇಲ್ಲಿ ಡಿಸ್ಪ್ಲೇ.
ಏನು ತೊಂದರೆ ಇಲ್ಲ, ಲೈಟ್ ಬರುತ್ತೆ. ಹಾಂ, ಪ್ರಾಬ್ಲಮ್ ಇದು ನಿಮ್ಮ.
ಹಾಂ, ಅದೇ ಒಂದೇ ಜಾಸ್ತಿ ಇದರಲ್ಲಿ ಪ್ರಾಬ್ಲಮ್, ಮತ್ತೇನಿಲ್ಲ, ಅದೇ ಒಂದೇ. ಟೈರ್ ತಿಂತಿದೆ, ಅದು ಒಂದು ಪ್ರಾಬ್ಲಮ್ಮು.
ಹಾಂ ಹಾಂ,
ಅದು ಟಾಟಾ ಕಂಪ್ನಿಗೆ ಅದೊಂದು ಇದನ್ನಾಗ್ಬಿಟ್ಟಿದೆ. ಅದು ಎಲ್ಲ ಗಾಡಿನೂ ಅದೇ ಥರ ಟೈರ್ ಜಾಸ್ತಿ ತಿಂತದೆ.
ಎಲ್ಲ ಗಾಡಿಗೆ. ಹಾಂ ಹಾಂ, ಎಲ್ಲ ಲೈಲ್ಯಾಂಡ್ಗಿಂತ ಜಾಸ್ತಿ ತಿನ್ನುತ್ತೆ.
ಹಾಂ, ಅಂದರೆ ಲೈಲ್ಯಾಂಡ್ ಅಂದರೆ ಅದು ಓವರ್ಲೋಡಿಗೆ ಸರಿ ಅಲ್ಲ ಗಾಡಿ.
ಹಾಂ,
ಇದು ಓವರ್ಲೋಡಿಗೆ ಸಖತ್ತಾಗಿ ಗಾಡಿ.
ಘಾಟಲ್ಲೇ ಕೇಳಂಗಿಲ್ಲ, ಎತ್ಕೊಂಡು ನಡೆಯುತ್ತೆ.
ಹಾಂ, ಸುಮ್ಮನೆ ಹೋಗುತ್ತೆ ಅದು. ಅದು ಹಂಗಲ್ಲ, ಅದು ಅಳುತ್ತೆ.
ಹಾಂ ಹಾಂ
ಅದಕ್ಕೆ ಸ್ಲೋ ಭಾಳ, ಅದು ಪವರ್ ಕಮ್ಮಿ.
ಹಾಂ
ಇದು ಪಿಕಪ್ ಜಾಸ್ತಿ ಇಟ್ಟಿದ್ದಾನೆ, ಅದು ಪಿಕಪ್ ಕಮ್ಮಿ ಇಟ್ಟಿದ್ದಾನೆ ಅಷ್ಟೇ.
ಹಾಂ
ಇವಾಗ ಇದು ಹೊಸ ಗಾಡಿ ಅಲ್ಲ, ಏನು ಜಾಸ್ತಿ ಅಷ್ಟೊಂದು ಕೆಲಸ ಬರೋದಿಲ್ಲ
ಹಾಂ ಹಾಂ, ಅಷ್ಟೇ.
ಅಷ್ಟೇ.
ಮತ್ತೇನು ಕೆಲಸ ಬಂದಿಲ್ಲ ಈ ಗಾಡಿಗೆ?
ಇನ್ನೂ ಇನ್ನೂ ಬಂದಿಲ್ಲ. ಮೊನ್ನೆ ಬಂದಿತ್ತು, ಆ ಬ್ರಿಸು ಆಯಿಲ್ ಚೇಂಜ್ ಮಾಡಿಸಿದ್ವಿ.
ಹಾಂ, ಒಂದು ಆಯಿಲ್ ಚೇಂಜ್ ಮಾಡಿಸಿದ್ರೆ ಎಷ್ಟಾಗುತ್ತೆ?
ಒಂದು ಆಯಿಲ್ ಚೇಂಜ್ ಮಾಡಿಸಿದ್ರೆ ಮೂವತ್ತು ಸಾವಿರ ಬೇಕು.
ಮೂವತ್ತು ಸಾವಿರ. ಎಷ್ಟು ಕಿಲೋಮೀಟ್ರಿಗೆ?
ಅದು ಒಂದು ಲಕ್ಷಕ್ಕೆ
ಒಂದು ಲಕ್ಷಕ್ಕೆ. ಒಂದು ಲಕ್ಷ ಕಿಲೋಮೀಟ್ರ್ ಎಷ್ಟು ಎಷ್ಟು ತಿಂಗಳಲ್ಲಿ?
ಒಂದು ಎರಡು ತಿಂಗಳಲ್ಲಿ ಮಾಡ್ತೇವೆ.
ಎರಡು ತಿಂಗಳಲ್ಲಿ ಒಂದು ಲಕ್ಷ ಕಿಲೋಮೀಟ್ರ್ ಮಾಡ್ತೀವಿ. ಇವಾಗ ಎಷ್ಟು ಕಿಲೋಮೀಟ್ರ್ ರನ್ ಆಗಿದೆ?
ಇವಾಗ ಈಗ ತಡಿ ಒಂದು ನಿಮಿಷ. ಒಂದು ಲಕ್ಷ ಅಂದಾಜು ಒಂದು ಲಕ್ಷ ಮುಗಿದಿದೆ ಈಗ, ಎರಡು ಲಕ್ಷ ಮುಗಿದಿದೆ ಈಗ.
ಗಾಡಿ ಬಂದಮೇಲೆ ಎಷ್ಟು ಕಿಲೋಮೀಟ್ರ್ ರನ್ ಆಗಿದೆ? ಹಾಂ ಹಾಂ ಹಾಂ
ಎರಡು ಲಕ್ಷಕ್ಕೆ ಒಂದು ಇದು ಆಗಿದೆ ಈಗ, ಅಲ್ಲಿ ಚೇಂಜ್ ಮಾಡಿಸಿದ್ವಿ.
ಹಾಂ
ಈಗ ನೆಕ್ಸ್ಟ್ ಇನ್ನೊಂದು ಎರಡು ತಿಂಗಳಿಗೆ ಮತ್ತೆ ಬರುತ್ತೆ.
ಹ್ಞೂ, ಕರೆಕ್ಟಾಗಿ ಎರಡು ಲಕ್ಷಕ್ಕೆ. ಕಂಪ್ನಿಯವ್ರು ಹೇಳಿದ್ದು ಎಷ್ಟಕ್ಕೆ?
ಅವರು ಅಷ್ಟೇ ಹೇಳಿದ್ದು.
ಎರಡು ಲಕ್ಷಕ್ಕೆ.
ಹಾಂ ಹ್ಞೂ ಇಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿನೇ ಹೊಡಿಸ್ತೀವಿ ನಾವು.
ಕಂಪ್ನಿಯವ್ರು ಹೇಳಿದ್ದಕ್ಕೆ ನೀವು ಮಾಡ್ತೀರಿ, ನೀವು ಅದಕ್ಕೂ ಬೇಗ ಮಾಡಲ್ಲ.
ಇನ್ನೊಂದು ಒಂದು ಟ್ರಿಪ್ ಜಾಸ್ತಿ ಹೊಡೆದ್ರೆ ಟೈಮಿಂಗ್ ನಮಗೆ ನಮ್ಮ ಟೈಮಿಂಗ್ ಕವರ್ ಆಗ್ಬೇಕಲ್ಲ.
ಯಾಕೆ? ಅದು ಏನಾಗುತ್ತೆ? ಹಾಂ, ಯಾಕೆ ಟೈಮಿಗೆ ಸರಿಯಾಗಿ ಆಯಿಲ್ ಚೇಂಜ್ ಮಾಡಿಸಿದ್ರೆ ಏನಾಗುತ್ತೆ
ಹುಬ್ಳಿಯಲ್ಲಿದ್ದರೆ ಮಾಡಿಸೋದು. ಏನಾಗ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಡೀಸೆಲ್ ಜಾಸ್ತಿ ಕುಡಿಯುತ್ತೆ.
ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಞೂ ಇಲ್ಲೇ ಗೊತ್ತಾ, ಡೀಸೆಲ್ ಜಾಸ್ತಿ ಹೋತಂದರೆ ಒಂದು ಒಂದು ಕಿಲೋಮೀಟ್ರಿಗೆ ಇಷ್ಟು, ಈಗ ಅವಾಗ ಇಷ್ಟು ಓಡ್ತಿತ್ತು, ಇವಾಗ ಇಷ್ಟು ಕಮ್ಮಿ ಓಡ್ತು ಅಂತ ಗೊತ್ತಾಗುತ್ತೆ.
ಹಾಂ, ಅಡುಗೆ ಎಲ್ಲ ಯಾವ ಥರ ಎಲ್ಲಿ ಮಾಡ್ಕೊಳ್ತೀರಾ?
ಅಡುಗೆ ರನ್ನಿಂಗ್ ಇದ್ದರೆ ಮಾಡೋದು ಕಮ್ಮಿ, ಎಲ್ಲ ಹಾಲ್ಟಿಂಗ್ ಆದರೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ.
ಹಾಂ ಹಾಂ, ಹಾಲ್ಟಿಂಗ್ ಇದ್ದರೆ ಊಟ ಮಾಡೋದು.
ನಿಮಗೆ ಸ್ಯಾಲ್ರಿ ಯಾವ ಥರ ಸಿಗುತ್ತೆ?
ನಮಗೆ ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್.
ನೂರಕ್ಕೆ ಹತ್ತು ರೂಪಾಯಿ ಅಂದರೆ?
ಈಗ ನೂರು ರೂಪಾಯಿ ಈ ಬಾಡಿಗೆ ಮೇಲೆ ಇದೆ, ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್.
ಅಂದರೆ ಟನ್ನಿಗ, ಟೋಟಲ್ ಬಾಡಿಗೆಗ?
ಟೋಟಲ್ ಬಾಡಿಗೆಗೆ ಒಟ್ಟು.
ಟೋಟಲ್
ಟೋಟಲ್ ಬಾಡಿಗೆ ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್, ನೂರು ರೂಪಾಯಿಗೆ ಹತ್ತು ರೂಪಾಯಿ ಕಮಿಷನ್.
ಟೋಟಲ್ ಹಾಂ, ಟೋಟಲ್ ಬಾಡಿಗೆ ಅಂದರೆ ಯಾವ ಥರ?
ಹ್ಞೂ, ಇಪ್ಪತ್ತು ಸಾವಿರ ಆಗುತ್ತೆ ನಮ್ಮದು.
ತಿಂಗಳ ಪೇಮೆಂಟ್?
ಅಲ್ಲ, ಇದು ಈ ಈ ಟ್ರಿಪ್ಪಿಂದ ಅಷ್ಟೇ.
ಹಾಂ, ಒಂದು ಟ್ರಿಪ್ಪಿಗೆ ಇಪ್ಪತ್ತು ಸಾವಿರ ಅಂದರೆ ತಿಂಗಳ ಎಷ್ಟು?
ಹಾಂ, ಎರಡು ಟ್ರಿಪ್ ಆಗುತ್ತೆ.
ಹಾಂ
ಎರಡು ಟ್ರಿಪ್ ಇತ್ತಾಗಿಂದ ಹೋಗಿದ್ದೊಂದು ಅದು ಒಂದು ಆರು ಸಾವಿರ ಹಿಂಗಾಗುತ್ತೆ.
ಹಾಂ.
ಇತ್ತಾಗಿಂದ ಕಮ್ಮಿ ಅಲ್ಲ ಬಾಡಿಗೆ.
ಇವಾಗ ಗುಜರಾತಿಂದ ಅಹಮದಾಬಾದಿಂದ ಬಂದರೆ ನಿಮಗೆ ಇಪ್ಪತ್ತು ಸಾವಿರ ಸಿಗುತ್ತೆ, ಮತ್ತು ಈ ಕಡೆ ಮತ್ತೆ ಬೇರೆ ಸಿಗುತ್ತೆ ಅಲ್ಲ?
ಹಾಂ ಹಾಂ ಇಪ್ಪತ್ತು. ಹಾಂ, ಈ
ಒಂದು ಮಂತಿಗೆ ನಿಮ್ಗೆ ಎಷ್ಟು ಟೋಟಲ್ ಆಗಿ ಸಿಗ್ಬೋದು
ಟೋಟಲಾಗಿ ಅಷ್ಟೇ. ಮೂ ಎರಡು ಮೂರು ಕುಂತ್ರೆ ಮೂವತ್ತು ಸಾವಿರ ಆಗುತ್ತೆ.
ಸ್ಯಾಲ್ರಿ?
ಹ್ಞೂ, ಮತ್ತು ಎರಡು ಕುಂತ್ರೆ ಇಪ್ಪತ್ತು ಸಾವಿರ, ಹಿಂಗೆ ಇಷ್ಟು ಹೋಗುತ್ತೆ.
ಹಾಂ ಹಾಂ. ಕಂಡಕ್ಟ್ರಿಗೆ ಯಾವ ಥರ ಸಿಗುತ್ತೆ?
ಕಂಡಕ್ಟ್ರಿಗೆ ಅವಂದು ಅರ್ಧ ನಾವು ಕೊಡ್ತೀವಿ, ಅರ್ಧ ಮಾಲಕ ಕೊಡ್ತಾನೆ.
ಹಾಂ ಹಾಂ, ಅಂದರೆ ಎಷ್ಟು?
ಮಾಲಕ ಮೂರು ಸಾವಿರ ಕೊಡ್ತಾನೆ.
ಹಾಂ
ನಾವು ಗಾಡಿ ಓಡಿಸೋರಿದ್ರೆ ನಾವು ಅದು ಇಂಟ್ರಿ ಒಳಗೆ ಅರ್ಧ ಅವ್ನಿಗೆ ಅರ್ಧ ನನಗೆ ಅರ್ಧ ಆ ಥರ ಹಂಚ್ಕೊತೀವಿ.
ಹಾಂ, ಫಿಫ್ಟಿ ಫಿಫ್ಟಿ.
Fifty fifty.
ಹಾಂ, ಗಾಡಿಗೆ ಸೈಡೆಲ್ಲ ಕಲರ್ ಕಲರ್ ಲೈಟ್ ಹಾಕ್ಸ್ತಾರಲ್ಲ, ಏನಕ್ಕೆ?
ಚಂದ ಕಾಣಲಿ ಅಂತ ಗಾಡಿ.
ಹಾಂ, ಓನರೇ ಹಾಕ್ಸ್ತಾರಾ?
ಓನರೇ ಹಾಕ್ತಾರೆ, ನಾವೇನು ಹೇಳ್ತಿಲ್ಲ.
ನೀವೇನು ಹೇಳಬೇಕಾಗಿಲ್ಲ,
ಅವ್ರ ಗಾಡಿ ರೆಡಿ ಕ್ಯಾ ಬಾಡಿ ಕ್ಯಾಬಿನ್ ಕಟ್ಟಬೇಕಾದ್ರೆ ಎಲ್ಲ ಲೈಟಿಂಗ್ ಹಾಕಿಸಿ ಗಾಡಿ ಹೊರಗೆ ತೆಗೆದಿರ್ತಾರೆ.
ಅವರೇ ಹೇಳ್ತಾರಾ? ನಮ್ಮ
ಹಾಂ, ಅವರೇ ಎಲ್ಲ ಹಾಕಿಸ್ಬಿಟ್ಟು ಈ ಲೈಟಿಂಗು, ಈ ಕೂಲಿಂಗು, ಈ ಥರ ಏನಿದೆ ನೋಡಿ ಎಲ್ಲ ರೆಡಿ ಮಾಡಿ ಹೊರಗೆ ತೆಗೆದು ಗಾಡಿ.
ಹಾಂ, ಇಲ್ಲಾಂದರೆ ತೆಗಿಯಂಗಿಲ್ಲ.
ಇಲ್ಲ, ಅವ್ರು ಹೊಳ ಬಳ ಈಗ ಈಗ ಒಂದು ಟ್ರಿಪ್ಗೊಮ್ಮೆ ಡ್ರೈವರ ಇಲ್ಲ, ಏ ನನಗೆ ಅದು ಬೇಕು, ನನಗೆ ಇದನ್ನು ಮಾಡಿಸ್ಬೇಕಂತೇಳಿ ಕೇಳಬಾರ್ದಲ್ಲ.
ಹ್ಞೂ
ಅದಕ್ಕೆ ಮಕ್ಳು ಎಲ್ಲ ರೆಡಿ ಮಾಡಿ ಹೊರಗೆ ತಗೊಂಡ್ಬಿಡ್ತಾರೆ. ಏನು ಕೇಳಬಾರ್ದು ಡ್ರೈವರ್ ಇದ್ದರು.
ಹಾಂ, ಈ ಗಾಡಿ ಎಷ್ಟು ವರ್ಷ ಆಯಿತು?
ಈಗ ಒಂದೂವರೆ ವರ್ಷ ಆಯಿತು ಗಾಡಿ.
ಹಾಂ, ಒಂದೂವರೆ ವರ್ಷ ಆಯಿತು.
ಹ್ಞೂ ಹ್ಞೂ, ನಾನೇ.
ತಂದಾಗಿಂದ ನೀವೇ ಓಡಿಸ್ತಿರೋದಾ?